ಒಂದು ಕಡೆ ಏನು ಎಳುಬಲೆಯನ್ನ ಬಿಟ್ಟಿದ್ದಾರೆ, ಅವರು ಎಳಿತಾ ಇದ್ರೆ ಈ ಕಡೆ ಒಂದು ನಾಲ್ಕೈದು ಜನ ನೋಡಿ, ನಾಲ್ಕೈದು ಜನ ನಿಂತ್ಕೊಂಡಿದ್ದಾರೆ, ಈ ಬಲೆಯನ್ನ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಇವ್ರ ಹತ್ರ ಕೇಳೋಣ, ಯಾಕೆ ನಿಂತ್ಕೊಂಡಿದ್ದೀರಾ, ಈ ಬಲೆಯಿಂದ ಏನಾಗ್ತದೆ ಅಂತ ಕೇಳೋಣ. ಏನ್ ಈ ಬಲೆಯನ್ನ ಇಟ್ಟಿದ್ದೀರಾ, ಏನ್ ಈ ಬಲೆಯನ್ನ ನೀವು ಇಲ್ಲಿ ಇಟ್ಟಿದ್ದೀರಲ್ಲ, ಯಾಕೆ ಇಟ್ಟಿದ್ದೀರಾ, ಯಾಕೆ ಕಾಯ್ತಾ ಇದ್ದೀರಾ?
ಇದಂದ್ರೆ ಕೈರಪ್ಪಣಿ ಬಲೆ, ಅದರಿಂದ ನಾವು ಇದು ಸಣ್ಣ ಬಲೆ ಅಂತ ಇದು ಅದು ಬರುವಾಗ ಹತ್ರ ಬರುವಾಗ ಇದು ನಾವು ಬಲೆ ಆಚೆ ಹಾಕ್ತಾ ಬಿಡ್ತಾರೆ. ಅದು ಲಾಂಬರಿಗೆ ಅದು ಕೆಲವು ಆನ್ಸರ್ ಇತ್ತಲ್ಲ, ಕೆಲವು ಬಿಡುದು ಅದು ಬಲೆ ಎಲ್ಲ, ಅದರಿಂದ ನಾವು ಬಿಡ್ತಾ ಹೋಗುದು. ಅದು ಸುಮಾರಿಗೆ ಮೀನು ಸಿಗುತ್ತೆ. ಅದು ಒಟ್ಟು ಮಾಡುದು, ಎರಡು ಬಲೆ ಇರ್ತದೆ.
ಅಂದ್ರೆ ನೀವೇನ ಅವ್ರ ಕೈರಪಣಿ ಅವ್ರು ಬಿಟ್ಟ ಬಲೆಯ ಹಿಂದೆ ಬಿಡೋದಾ ನೀವು?
ಆ ಹಿಂದೆ ಬಿಡುದು, ಏನಾದ್ರೂ ಮೀನು ಇದ್ರೆ ನಮ್ಗೆ ಸಿಗುತ್ತದೆ, ಒಟ್ಟು ಮಾಡುದು ಇಡುದು ಅದು.
ಎಷ್ಟು ಜನ ಬಿಡ್ತೀರಾ ಈ ಬಲೆನ?
ನಾವು ಐದು ಜನ ಇದ್ರು ಒಟ್ಟಾಗಿ.
ಐದು.
ಇವತ್ತು ಮೀನು ಕಮ್ಮಿ ಅನ್ನಿಸುತ್ತೆ, ಅದಕ್ಕೆ ಇವತ್ತು ಸ್ವಲ್ಪ ಮೀನು ಸಿಕ್ಕಿದೆ.
ಏನೇ ಇವತ್ತು ಮೀನ್ ಸಿಗ್ಲಿಲ್ವಾ ನಿಮ್ಗೆ? ಹೇಗೆ?
ಇವತ್ತು ಅವರಿಗೆ ಅಷ್ಟೊಂದು ಮೀನು ಸಿಗ್ಲಿಲ್ಲ, ಅದಕ್ಕೆ ನಮ್ದು ಕಮ್ಮಿ ಇವತ್ತು ಮೀನು ಸರ್ ಮೀನ.
ಹಾ
ಏನು ಗಾಳಿ ಮಿಸ್ಟೇಕ್ ಏನು ಈ ಸಲ
ಹಾ ಅಂದ್ರೆ ಅವರಿಗೆ ಮೀನ್ ಜಾಸ್ತಿ ಸಿಕ್ಕಿದ್ರೆ ನಿಮ್ಗೆ ಜಾಸ್ತಿ ಸಿಕ್ತಾ?
ನಮ್ಗೆ ಸಿಗುತ್ತೆ ಮೀನು,
ಹಾ ಹಾ ಹಾಗೆ ಅವ್ರಿಗೆ ಕಡಿಮೆ ಆದ್ರೆ ನಿಮ್ ಹಾ ನಿಮ್ಗೂ ಇಲ್ಲ ಅವ್ರಿಗೂ ಇಲ್ಲ, ಹಾ ಆ ಥರ.
ನಮ್ಗೆ ಕಡಿಮೆ ಸಿಗುತ್ತೆ ಅವ್ರಿಗೆ. ಮತ್ತೆ ನಾಳೆ ನೋಡ್ಬೇಕು ಕಸುಬು ಏನಂತ.
ಹಾ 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 ಸಮುದ್ರದಲ್ಲಿ ಗಾಳಿ, ಬಡವರ ಹೊಟ್ಟೆ ಖಾಲಿ.